ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರೀವಿಯಸ್ ವೀಡಿಯೋ ಹೋಗಿ ನೋಡಿದ್ರೆ ನಿಮಗೆ ಅದ್ರ ಕಂಟಿನ್ಯೂಟಿ ಆಗಿರುತ್ತೆ. ಲಾಸ್ ವೇಗಸ್ಗೆ ನಾವು ಬಂದಂಥದ್ದು ಮೊದಲನೇ ದಿನದ ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಟೈಮ್ ಸಿಕ್ಕಲಿಲ್ಲ, ಕಮೆಂಟ್ ಮಾಡಿ ಕೂಡ ಕೇಳಿದ್ರಿ ಅದ್ರ ವೀಡಿಯೋ ಎಲ್ಲಿ ಲಾಸ್ ವೇಗಸ್ದು ನೆಕ್ಸ್ಟ್ ಪಾರ್ಟ್ ಅಂತ. Thank you so much ನಿಮ್ಮ ಇಂಟ್ರೆಸ್ಟ್ಗೆ. ಹಾಗೇನೆ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಮರೀದೆ ಮಿಸ್ ಮಾಡಿ ಸಬ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಂಡಿಯಾ ಟು ಅಮೇರಿಕಾ ಅಂತ ನಾನು ಇಲ್ಲಿಗೆ ಬಂದಮೇಲೆ ಮಾಡಿರುವಂಥ ವೀಡಿಯೋಗಳನ್ನೆಲ್ಲ ಒಂದು ಕಡೆ ಪ್ಲೇಲಿಸ್ಟಲ್ಲಿ ಹಾಕಿದ್ದೀನಿ. ಆ ಪ್ಲೇಲಿಸ್ಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ದಯವಿಟ್ಟು ಹೋಗಿ ನೋಡಿ. ಹಂಗೇನೆ ಮಿಸ್ ಮಾ ಟೈಮ್ ಇದ್ದಾಗ ಹೋಗಿ ನೋಡಿ. ಇಂಟ್ರೆಸ್ಟ್ ಇದ್ ಇಂಟ್ರೆಸ್ಟ್ ಇದ್ದರೆ ಪ್ರೀವಿಯಸ್ ವೀಡಿಯೋಸ್ನೆಲ್ಲ ಹೋಗಿ ನೋಡಿ. ಮೋಟಿವೇಶನ್ಗೆ ಸಂಬಂಧಪಟ್ಟಂಥ ವೀಡಿಯೋಸು ಹಾಕಿದ್ದೀನಿ. ನಿಮ್ಗೇನಾದ್ರು ನಿಮ್ಗೇನಾದರೂ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತಂದರೆ ದಯವಿಟ್ಟು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಥಮ್ಸಪ್ ಕೊಡಿ ಇಷ್ಟ ಆಗಿರುವಂಥ ವೀಡಿಯೋಸ್ಗೆ. ಆ ಟಾಪಿಕ್ಕಿಗೆ ಸಂಬಂಧಪಟ್ಟಂಗೆ ನಿಮ್ಗೆ ಏನಾದರೂ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಗೊತ್ತಿದ್ದೆ ಅಥವಾ ನಾನು ತಿಳಿಸಿರೋದ್ರ ಏನಾದರೂ ಮಿಸ್ಟೇಕ್ ಇದ್ದರೆ ಅದನ್ನು ಒಳ್ಳೆ ರೀತಿಲಿ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಾನು ತಿಳ್ಕೊಂಡಂಗಾಗುತ್ತೆ. ಹಾಗೆ ಇದು lasvegas ಅಂದರೆ ನೇವಾಡಾ ಸ್ಟೇಟಲ್ಲಿ ಇರುವಂಥದ್ದು. ನಾವು ಇರುವಂಥದ್ದು ಕ್ಯಾಲ್ ನಮ್ಮ ಮಕ್ಕಳಿರುವಂಥದ್ದು ಕ್ಯಾಲಿಫೋರ್ನಿಯಾದಲ್ಲಿ. ಅಲ್ಲಿಂದ ಇದು ಬೇರೆ ಸ್ಟೇಟು ನೆವಾಡಾ ಅಂತ. ಅಂದರೆ ನನ್ನ ಪ್ರೊನೌನ್ಸಿಯೇಷನ್ ಏನಾದರೂ ಮಿಸ್ಟೇಕ್ ಆದರೆ ದಯವಿಟ್ಟು ಸಾರಿ. ಯಾಕೆ ಅಂತಂದರೆ ನಾನು ಇತ್ತೀಚೆಗೆ ಈ ಸ್ಟೇಟ್ಗಳನ್ನೆಲ್ಲ ನೋಡ್ತಾ ಇರೋದು, ಈ ಹೆಸರುಗಳನ್ನೆಲ್ಲ ತಿಳ್ಕೊತಾ ಇರೋವಂಥದ್ದು ಸ್ವಲ್ಪ ಮಿಸ್ಟೇಕ್ ಆಗೇ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ಮಿಸ್ಟೇಕ್ ಇದ್ದೇ ಇರುತ್ತೆ ನನ್ನ ಪ್ರೊನೌನ್ಸಿಯೇಷನಲ್ಲಿ. ಅದಕ್ಕೋಸ್ಕರನೇ ಮುಂಚೆನೇ ಕೇ ಸಾರಿ ಕೇಳಿಬಿಡ್ತಾ ಇದ್ದೀನಿ. ಇದು lasvegas ಏನಕ್ಕೆ ಪ್ರಸಿದ್ಧವಾಗಿರೋದು ಅಂತಂದರೆ ಲಕ್ಸುರಿ ಆಗಿರುವಂಥ ಕೆಸಿನೋಗಳು ಮತ್ತು ತುಂಬ ವರ್ಲ್ಡ್ ಫೇಮಸ್ ಶೆಫ್ಗಳು, ಅವ್ರದ್ದೇ ಆದಂಥ ರೆಸ್ಟೋರೆಂಟ್ಗಳು, ಹೋಟೆಲ್ಸ್ಗಳಿರುವಂಥ ಒಂದು ಸಿಟಿ ಇದು lasvegas. ಇಲ್ಲಿ ನೋಡಿ ನಾವು ಉಳ್ಕೊಂಡಿದ್ದಂಥ ಪಲಾಜೋ ಅನ್ನೋ ಹೋಟೆಲ್ ಥೀಮು ಸೆಕೆಂಡ್ ಫ್ಲೋರಲ್ಲಿ ಈ ಥರ ಕ್ಲೌಡ್ ಸ್ಕೈ ಥರ ಮಾಡಿರ್ತಾರೆ. ಪ್ರತಿಯೊಂದು ನಾನು ಹೋಗಿದ್ದಂಥ ಪ್ರತಿಯೊಂದು ಹೋಟೆಲಲ್ಲೂ ಈ ಥರ ಇತ್ತು. ಸ್ಕೈ ಥರ ಇರುತ್ತೆ. ಒಂದೊಂದು ಕಡೆ ಒಂಥರ ಮುಸ್ ಬಿಸಿಲು ಥರ ಮಾಡಿದರೆ ಒಂದೊಂದು ಕಡೆ ಇನ್ನೇನು ಮುಸ್ಸಂಜೆ ಥರ ವಾತಾವರಣ ಇರುತ್ತೆ, ಕ್ಲೌಡಿಯಾಗಿ ಕಾಣಿಸ್ತಾ ಇರುತ್ತೆ. ಒಂದು ಫ್ಲೋರಲ್ಲಿ ಅದು ಇದ್ದೇ ಇರುತ್ತೆ. ತುಂಬ ಚೆನ್ನಾಗಿತ್ತು. ಇದು ಪಲಾಜೋ ಅನ್ನೋ ಹೋಟೆಲ್ಲು. ಒಂದೊಂದು ಹೋಟೆಲಲ್ಲೂ ಒಂದೊಂದು ಥೀಮ್ ಇರುತ್ತೆ. ಅದು ಗಾಂಡೋಲ, ಅದೇ ಹಿಂಗೆ ಸೈಲಿಂಗ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರಲ್ಲ ನಮ್ಮನ್ನ ಸಿಟಿ ಒಳಗಡೆ ಹೊರಗಡೆ ಎಲ್ಲಿ ಎರಡು ಕಡೆನೂ ಇದೆ. ನಾವು ಒಳಗಡೆದು ಬೇಕು ಅಂದರೆ ಒಳಗಡೆದನ್ನು ಬುಕ್ ಮಾಡ್ಕೊಂಡು ನೋಡ್ಬೋದು, ಹೊರಗಡೆದು ಬೇಕು ಅಂತಂದರೆ ಹೊರಗಡೆ ಹೊರಗಡೆದನ್ನು ಬುಕ್ ಮಾಡಿ ನೋಡ್ಬೋದು. ನಾವು ಕಾರನ್ನು ಎಲ್ಲಿ ಪಿಕ್ ಮಾಡ್ಕೊಂಡಿದ್ವೋ ಅಲ್ಲೇ ಡ್ರಾಪ್ ಮಾಡಿಬಿಟ್ಟು ಬೈ ನಿಲ್ಲಿಸ್ಬಿಟ್ಟು ಬರೋಣ ಅಂತ ಅವತ್ತು ರಾತ್ರಿಯೇ ಹೋಗಿದ್ದಂಥದ್ದು. ಹೋಗಿ ನಿಲ್ಲಿಸ್ಬಿಟ್ಟು ಬಂದಮೇಲೆ ಮಕ್ಕಳು ಒಂದು ಶೋಗೆ ಕರ್ಕೊಂಡೋಗಿದ್ರು. ಇದೇನು ಅಂದರೆ ನಮ್ಮ ಬೆಂಗಳೂರಿನಲ್ಲಿ ರಂಗಶಂಕರ ಇದೆಯಲ್ಲ, ನಮ್ಮ ಶಂಕರ್ನಾಗ್ ಅವ್ರದ್ದು, ಈಗ ಅರುಂಧತಿ ನಾಗ್ ಅವ್ರು ನಡೆಸ್ತಾ ಇದ್ದಾರಲ್ಲ, ಅದೇ ಥರ ಜೆ ಪಿ ನಗರದಲ್ಲಿದೆ ನೋಡಿ ರಂಗಶಂಕರ, ಅದೇ ಥರ ನಾನು ಅಲ್ಲೂ ಹೋಗಿ ಒಂದು ಸರಿ ಒಂದು ಪರ್ಫಾರ್ಮೆನ್ಸ್ನ ನೋಡಿದ್ದೆ. ಒಂದೇ ಸರಿ ನಾನು ಹೋಗಿರೋದು. ನನಗೆ ಎಮ್ ಡಿ ಪಲ್ಲವಿ ಅವ್ರ ಕಾನ್ಸರ್ಟ್ ಇತ್ತು ಅಂತಂದರೆ ಹೋಗೋಕ್ಕೆ ಇಷ್ಟ ಆಗುತ್ತೆ. ನೆಕ್ಸ್ಟ್ ಸರಿ ಯಾವಾಗ ಹೋದಾಗ ಯಾವಾಗಲಾದರೂ ಹೋದರೆ ನೋ ಶೇರ್ ಮಾಡ್ಕೋತೀನಿ, ನೋಡಿಲ್ಲದೆ ಇದ್ದವ್ರಿಗೆ ನೋಡ್ದಂಗೆ ಆಗುತ್ತೆ. ಇದೇನು ಅಂತಂದರೆ ಅಂದರೆ ಕಾನ್ಸೆಪ್ಟ್ ಅದೇ ಥರ ತುಂಬ ದೊಡ್ಡದಾಗಿದೆ ಇಲ್ಲಿ ಥಿಯೇಟರು. ಲೈವ್ ಪರ್ಫಾರ್ಮೆನ್ಸ್ ಇರುತ್ತೆ.
ಅದನ್ನು ನೋಡೋರ್ಗೂ ಕರೇಜ್ ಬೇಕು, ಅದನ್ನು ಪರ್ಫಾರ್ಮ್ ಮಾಡೋರ್ಗೆ ಇನ್ನೂ ಕರೇಜ್ ಬೇಕು. ಯಾಕೆ ಅಂತಂದರೆ ಸ್ಟಂಟ್ ಆಗಿರ್ಬೋದು, ಒಂದು ಕಾಮಿಡಿ ಆಗಿರ್ಬೋದು, ಒಂದು ಲೈವ್ಲಿ ಪರ್ಫಾರ್ಮೆನ್ಸ್ ಆಗಿರ್ಬೋದು. ತುಂಬ ಜನ ಆರ್ಟಿಸ್ಟ್ಗಳು, ನಾವು ಸ್ಟೀ ಸೀಟ್ ಮೇಲೆ ಕೂತಿರ್ತೀವಲ್ವ, ಸ್ಟೇಡಿಯಂ ಇದು ಸಾರಿ ಥಿಯೇಟರ್ ಸುತ್ತ ಒಳಗಡೆಯಿಂದ ಹೊರಗಡೆಯಿಂದ ಎಲ್ಲ ಯಾವ್ಯಾವ ಕಡೆಯಿಂದ ಬಂದು ದಡ್ಡಂತ ಬಂದು ಪರ್ಫಾರ್ಮ್ ಮಾಡ್ತಾ ಇರ್ತಾರೆ. ಎಷ್ಟು ಲೈವ್ಲಿ ಲೈವ್ಲಿ ಆಗಿರುತ್ತೆ ಅಂತಂದರೆ ಅದನ್ನು ನಾನು ಎಕ್ಸ್ಪ್ರೆಸ್ ಮಾಡೋದಕ್ಕಿಂತ ವರ್ಡ್ಸಲ್ಲಿ ನೀವು ಆಪರ್ಚುನಿಟಿ ಸಿಕ್ಕಿದ್ರೆ ನೀವೇನಾದರೂ ಲಾಸ್ ವೇಗಸ್ಗೆ ಹೋದರೆ ಮಿಸ್ ಮಾಡದೆ ನೋಡಿ. ಯಾವ್ದಾದ್ರು ಒಂದು ಅಲ್ಲಿ ತುಂಬ ಫೇಮಸ್ ಈ ಥರ ಶೋಸ್ಗಳೆಲ್ಲ ಇರುತ್ತಂತೆ. ಹಾಗೆ ಅದನ್ನ ನೋಡಿಬಿಟ್ಟು ಹೋಗಿ ಮಲಗಿದ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಫುಡ್ ಕೋರ್ಟಿಗೆ ಬಂದರೆ ಈ ಕರಿ ಪಾಟ್ ಅಂದ್ಬಿಟ್ಟಿತ್ತು, ಇಂಡಿಯನ್ ಫುಡ್ ಸಿಕ್ಕತ್ತಲ್ಲ ಅಂತಂದ್ಬಿಟ್ಟು ಉತ್ತಪ್ಪಂ ಆರ್ಡ್ರ್ ಮಾಡಿದ್ವಿ. ಹುಳು ಹುಳಿ ಹುಳು ಹುಳಿಯಾಗಿತ್ತು. ಶುಂಠಿ ಚಟ್ನಿ ಒಂದು ಚೆನ್ನಾಗಿತ್ತು. ಏನು ಮಾಡೋಕ್ಕಾಗಲ್ಲ, ಇಂಥ ಕಡೆ ಎಲ್ಲ ಹೋದಾಗ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಒಂದು ತೊಗೊಂಡು ನಾವು ಎಲ್ಲ ಶೇರ್ ಮಾಡ್ಕೊಂಡು ತಿಂದ್ಬಿಟ್ಟು ಬಂದ್ವಿ. ಅಂದರೆ ಇಟಾಲಿಯನ್ ಫುಡ್ಡು ಅವೆಲ್ಲ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಪಾಸ್ತಾ ಆಗಿರ್ಬೋದು, ಪಿಜ್ಜಾ ಆಗಿರ್ಬೋದು, ಅದೆಲ್ಲ ಇಲ್ಲಿ ಸ್ಟೇಪಲ್ ಫುಡ್ಗಳಲ್ವ, ತುಂಬ ಚೆನ್ನಾಗಿರುತ್ತೆ ಅವೆಲ್ಲ. ಹಾಗೆ ಅಂದರೆ ಸ್ಟೇಪಲ್ ಫುಡ್ ಅನ್ನೋದಕ್ಕಿಂತ ಜಾಸ್ತಿ ಆ ಥರದ್ದು ಇರುತ್ತೆ ಅಲ್ವಾ, ಇಷ್ಟಪಡ್ತಾರೆ, ಅದು ಚೆನ್ನಾಗಿರುತ್ತೆ. ನಾವು ಅದನ್ನು ಟ್ರೈ ಮಾಡಿದ್ವಿ ಒಂದೆರಡು ಕಡೆ, ಅದು ಚೆನ್ನಾಗಿತ್ತು. ಆಮೇಲೆ ನಾವು ಹೊರಟಂಥದ್ದು ಒಂದು ಬೇ ಇಲ್ಲಿ ತುಂಬ ಜನ ತುಂಬ ಹೋಟೆಲ್ಗಳಿರುತ್ತೆ ಇಲ್ಲಿ. ಇದೇನು ಅಂತಂದರೆ ಇದು ಪಾಪ್ಯುಲರ್ ಆಗಿರೋದೇ ಈ ಸಿಟಿ ಟಾಪ್ ಟೂರಿಸ್ಟ್ ಪ್ಲೇಸ್ಗಳಲ್ಲಿ ವರ್ಲ್ಡಲ್ಲೇ ತುಂಬ ಹೆಸರು ಮಾಡಿರುವಂಥ ಹೆಸರು ಮಾಡಿರೋ ಇರುವಂಥ ಸಿಟಿ lasvegas ಅಂತೆ. ಹಾಗೆಯೇ ನಾನು ಆವಾಗಲೇ ಹೇಳ್ದಂಗೆ ಲಕ್ಸುರಿ ಕೆಸಿನೋಗಳಾಗಿರ್ಬೋದು, ಫೇಮಸ್ ಶೆಫ್ಗಳಿರೋ ಶೆಫ್ಗಳದ್ದು ರೆಸ್ಟೋರೆಂಟ್ ಹೋಟೆಲ್ಸ್ಗಳಾಗಿರ್ಬೋದು ಎಲ್ಲ ಇರುವಂಥದ್ದು. ಕೆಸಿನೋ ಇದೆ, ಆದರೆ ನೋಡೋಕ್ಕೆ ಚೆಂದ. ಆದರೆ ಅದನ್ನೆಲ್ಲ ಇತಿಮಿತಿಲಿ ನಾವು ಮನಸ್ಥಿತಿನ ಕಂಟ್ರೋಲ್ ಕಂಟ್ರೋಲಲ್ಲಿ ಇಟ್ಕೊಂಡಿದ್ರೆ ಒಳ್ಳೆಯದು. ಇದೆಲ್ಲ ಅಡಿಕ್ಟ್ ಆಗಿಬಿಟ್ರೆ ತುಂಬ ಕಷ್ಟ. ಆಮೇಲೆ ಇಲ್ಲಿ ಕ್ಯಾ ವ್ಯಾಕ್ಸಲ್ಲಿ ಸ್ವಲ್ಪ ಸ್ಟ್ಯಾಚ್ಯೂಸು ಸೆಲೆಬ್ರಿಟೀಸ್ದೆಲ್ಲ ಇರುತ್ತೆ ನೋಡಿ, ಹಂಗೆ ಅದು ಇತ್ತು. ಮಕ್ಕಳು ಹೋಗಿ ನೋಡಿ ಅಂತಂದರು. ಆದರೆ ನಮಗೆ ಗೊತ್ತಿಲ್ಲ, ಇಲ್ಲಿ ಸೆಲೆಬ್ರಿಟೀಸ್ ಅಷ್ಟಾಗಿ ನಮಗೆ ಪರಿಚಯ ಇಲ್ಲ ಅಲ್ವಾ, ಏನಕ್ಕೆ ಸುಮ್ಮನೆ. ಇನ್ನೊಂದು ನಮ್ಮ ದೇಶದವ್ರದ್ದು ಇರೋದು ಇದೆಯಂತೆ, ಎಲ್ಲಿ ಎಲ್ಲಿ ಎಲ್ಲೋ ಎಲ್ಲೋ ಹೇಳಿದ್ಲು ನನ್ನ ಮಗಳು, ಮರ್ತ್ಬಿಟ್ಟಿದ್ದೀನಿ ಸಾರಿ. ಅಲ್ಲಿ ಆ ಕಡೆ ಎಲ್ಲರೂ ನೆಕ್ಸ್ಟ್ ಯಾವಾಗಲಾದರೂ ಹೋದಾಗ ಆಪರ್ಚುನಿಟಿ ಸಿಕ್ಕಿದ್ರೆ ಹೋಗೋಣ, ಇದಕ್ಕೆಲ್ಲ ಏನು ಬೇಡ ಅಂತ ಅಂದ್ಬಿಟ್ಟು ಅದಕ್ಕೆ ಹೋಗಲಿಲ್ಲ. ಇನ್ನೂ ನೋಡೋಂಥ ಪ್ಲೇಸಸ್ ನೋಡೋಂಥ ಪ್ಲೇಸಸ್ಗಳೇ ತುಂಬ ಇವೆ. ಅದು ಅಲ್ಲದೆ ನಮಗೆ ಗೊತ್ತಿಲ್ಲ ಆ ಸೆಲೆಬ್ರಿಟೀಸ್ ಅಷ್ಟಾಗಿ, ಬೇಡ ಅಂತಂದ್ಬಿಟ್ಟು ನಾವು ಅಲ್ಲಿಂದ ಇನ್ನೊಂದು ಥೀಮ್ ಇರುವಂಥ ಹೋಟೆಲ್ಗೆ ಹೋಗಿದ್ದಂಥದ್ದು. ಅಂದರೆ ಮಾಲ್ಗಳು ಹೆಂಗಿರುತ್ತೆ ನಮ್ಮ ಬೆಂಗಳೂರಲ್ಲಿ, ಮಂತ್ರಿ ಮಾಲು, ಫೋರಮ್ ಮಾಲು ಈ ಥರ ಇರುತ್ತೆ ಅಲ್ವಾ, ಎಂಟ್ರಿಗೇನು ಟಿಕೆಟ್ ಇರಲ್ಲ ಅಲ್ವಾ, ಆ ಥರ ಪ್ರತಿಯೊಂದು ಹೋಟೆಲ್ಗಳನ್ನು ನಾವು ಹೋಗಿ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬರ್ಬೋದು. ಅವ್ರವ್ರದ್ದೇ ಆದಂಥ ಥೀಮಲ್ಲಿರುವಂಥ ಒಂದಷ್ಟು ವಿಸಿ ಚೆನ್ನಾಗಿರುವಂಥ ಒಂದಷ್ಟು ಥೀಮ್ಗಳಿರುತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಸ್ಪಿಯರ್ ಅಂತ ಅಂದ್ಬಿಟ್ಟು, ಇದು ದೊಡ್ಡ ಸ್ಟೇಡಿಯಮ್ಮು. ನಾನು ಲಾಸ್ಟ್ ವಿಡಿಯೋದಲ್ಲಿ ಇದನ್ನು ಹೋಟೆಲ್ ಅಂತ ಹೇಳ್ಬಿಟ್ಟಿದ್ದೆ, ಸಾರಿ. ಸ್ಟೇಡಿಯಂ ಸ್ಪಿಯರ್ ಅನ್ನೋದು ನೋಡಿ, ಒಳ್ಳೆ ಹುಣ್ಣಿಮೆಲಿ ಮೂನ್ ಬರುತ್ತಲ್ಲ, ಮೂನ್ ಕಾಣಿಸುತ್ತಲ್ಲ ನಮಗೆ, ಚಂದ್ರ ಹುಣ್ಣಿಮೆ ದಿವಸ ದೊಡ್ಡದಾಗಿ ಅದೇ ಥರ ಕಾಣಿಸುತ್ತೆ. ಚೇಂಜ್ ಆಗ್ತಾ ಇರುತ್ತೆ, ಕಲರ್ ಆಗಿರ್ಬೋದು, ಥೀಮ್ ಆಗಿರ್ಬೋದು, ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಒಂದು ಎರಡೆರಡು ನಿಮಿಷಕ್ಕೆ, ಒಂದೊಂದು ನಿಮಿಷಕ್ಕೆ, ಪ್ರತಿ ಸೆಕೆಂಡ್ಗೆ ಈ ಥರ ಎಲ್ಲ ಸರ್ಕಲ್ ಆಗ್ತಾ ಇರುತ್ತೆ, ಚೇಂಜ್ ಆಗ್ತಾ ಇರುತ್ತೆ. ನಾವು ತುಂಬ ಹತ್ರದಿಂದ ಹೋಗಿ ನೋಡಿದಾಗ ಮಾತ್ರ ಅದ್ರದ್ದು ಸಣ್ಣ ಸಣ್ಣ ಪಾರ್ಟಿಕಲ್ಲು ಕೂಡ ನಮಗೆ ನೋಡೋಕೆ ಸಿಕ್ಕತ್ತೆ. ಅದು ಆಪರ್ಚುನಿಟಿ ಸಿಕ್ತು. ಯಾಕೆಂದರೆ ನೆಕ್ಸ್ಟ್ ಡೇ ನಮ್ಮ ಮಕ್ಕಳು ಇಲ್ಲಿಗೂ ಕರ್ಕೊಂಡೋಗಿದ್ರು. ಅರ್ತ್ ಬಗ್ಗೆ ಒಂದು ಮೂವಿ ಇತ್ತು. ಇದಂತೂ ಎಕ್ಸ್ಟ್ರಾರ್ಡಿನರಿ ರೀ. ಪ್ರ ನಮ್ಮ ಮಕ್ಳು ಕರ್ಕೊಂಡೋಗಿದ್ದು, ನಾನು ಆವಾಗಲೇ ಹೇಳಿದ್ನಲ್ಲ, ಪ್ರೀವಿಯಸ್ ಶೋ ಆಗಿರ್ಬೋದು, ಅದೇ ರಂಗಶಂಕರ ಥರ ಅಂತ ಅನ್ ಅದಾಗಿರ್ಬೋದು ಮತ್ತು ಇದಾಗಿರ್ಬೋದು, ಎರಡೂ ತುಂಬ ಇಷ್ಟ ಆಯಿತು. ಎರಡರಲ್ಲೂ ಕಂಪೇರ್ ಮಾಡೋಕ್ಕೆ ಆಗಲ್ಲ, ಆದರೆ ಕಂಪೇರ್ ಮಾಡಲೇಬೇಕು ಅಂತಂದರೆ ನಿಮಗೆ ಅಕಸ್ಮಾತ್ ಏನಾದರೂ ವೇಗಸ್ಗೆ ಬರುವಂಥ ಆಪರ್ಚುನಿಟಿ ಸಿಕ್ಕಿದ್ರೆ, ಬಂದಿನ್ನ ನೋಡಿಲ್ಲ ಅಂದರೆ ಈ ಸ್ಪಿಯರ್ ಅನ್ನೋ ಒಂದು ಸ್ಟೇಡಿಯಂನ ನೀವು ಹೋಗಿ ವಿಸಿಟ್ ಮಾಡಿ. ಅಲ್ಲಿ ಬೇರೆ ಬೇರೆ ಕಾನ್ಸೆಪ್ಟಲ್ಲಿ ಒಂದು ಮೂವೀಸ್ ಆಗಿರ್ಬೋದು ಅಥವಾ ಪರ್ಫಾರ್ಮೆನ್ಸ್ಗಳಾಗಿರ್ಬೋದು, ಫೇಮಸ್ ಆರ್ಟಿಸ್ಟ್ಗಳಿಂದ ಗೇಮ್ಸ್ ಆಗಿರ್ಬೋದು, ಇದೆಲ್ಲ ಇರುತ್ತಂತೆ. ನಾವು ಹೋಗಿದ್ದಂಥದ್ದು ಅರ್ಥಕ್ಕೆ ಸಂಬಂಧಪಟ್ಟಂಥ ಒಂದು ಮೂವಿ. ಹೆಂಗಿತ್ತು ಅಂದರೆ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಮಾತ್ರ ಹೇಳೋಕ್ಕೆ ಸಾಧ್ಯ, ಇಲ್ಲಾಂದರೆ ಅದಕ್ಕೆ ವರ್ಡ್ಸೇ ಇಲ್ಲ, ಪದಗಳೇ ಇಲ್ಲ, ಪದಗಳಿಗೆ ನಿಲುಕದ್ದು ಅಂತಾರಲ್ವ, ಆ ಥರ ಎಕ್ಸ್ಪೀರಿಯನ್ಸು. ಅದನ್ನು ನನ್ನ ಜೀವನ ಪೂರ್ತಿ ಮರೆಯೋಕ್ಕಾಗಲ್ಲ ಆ ಎಕ್ಸ್ಪೀರಿಯನ್ಸ್ನ. ಇನ್ನೊಂದು ಸರಿ ಬರುವಂಥ ಆಪರ್ಚುನಿಟಿ, ಹೋಗುವಂಥ ಆಪರ್ಚುನಿಟಿ ಸಿಕ್ಕಿದ್ರೆ ಆ ಮೂವಿ ಇದ್ದರೆ ಖಂಡಿತ ನಾನು ಇನ್ನೊಂದು ಸರಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಿದ್ದೀನಿ. ಹಂಗೇನೆ ಅದನ್ನು ನೋಡಿಕೊಂಡು ಬಂದಂಥದ್ದು ನೆಕ್ಸ್ಟು ಈ rome ಥೀಮ್ ಇರುವಂಥ ಒಂದು ಹೋಟೆಲ್ಗೆ. ನಾನು ಹೇಳಿದ್ನಲ್ಲ, ಆ ರೋಡ್ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕಾದ್ರೆ ಉದ್ದಕ್ಕೂ ಆ ಕಡೆ ಈ ಕಡೆ ಎಲ್ಲ ಹೋಟೆಲ್ಸ್ ಇರುತ್ತೆ, ಪ್ರತಿಯೊಂದು ಬೇರೆ ಬೇರೆ ಥರದ ಥೀಮ್ಗಳಲ್ಲಿರುತ್ತೆ. ನಾವು ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡ್ಕೊಂಡು ಬರ್ಬೋದು. ಅಲ್ಲಿ ಆ ಹೋಟೆಲ್ಲು ಯಾವ ಥೀಮಲ್ಲಿ ಮಾಡಿರ್ತಾರೋ ಆ ಥೀಮಿಗೆ ಸಂಬಂಧಪಟ್ಟಂಥ ಒಂದು ಶೋ ಇರುತ್ತೆ, ಆಯಿತಾ. ಇದಾದಮೇಲೆ ನಾವು ಇನ್ನೊಂದು ಥೀಮ್ ಇರುವಂಥ ಹೋಟೆಲ್ಗೆ ಹೋಗಿದ್ವಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಲೆಂತಿ ಆಗಿಬಿಡುತ್ತೆ. ಕಣ್ಗೆ ನೋಡಿದಷ್ಟು ಹಬ್ಬ ಅಂತಲೇ ಹೇಳ್ಬೋದು. ಇಲ್ಲಿ ಹೋಟೆಲ್ಗಳಲ್ಲಿ ಥೀಮ್ಗಳಾಗಿರ್ಬೋದು, ಅಲ್ಲಿ ಪರ್ಫಾರ್ಮೆನ್ಸ್ಗಳಾಗಿರ್ಬೋದು, ಇದ್ರ ಒಳಗಡೆ ಈ ಥೀಮಿಗೆ ಸಂಬಂಧಪಟ್ಟಂಥ ಒಂದು ಪ್ಲೇ ಇರುತ್ತೆ. ಅದು ಫ್ರೀ ನಮಗೆ, ಅವರ್ಗೊಂದ್ಸರಿ, ಒನ್ ಅವರ್ಗೊಂದ್ಸರಿ ಇರುತ್ತಂತೆ. ನಮಗೆ ಈ ರೋಮಿಗೆ ಸಂಬಂಧಪಟ್ಟಂಗೆ ರಾಜಂದು ಮತ್ತು ಇಬ್ಬರು ಮಕ್ಕಳದ್ದು ಒಂದು ಶೋ ನೋಡೋಕ್ಕೆ ಸಿಕ್ತು. ಅಂದರೆ ಒನ್ ಅವರ್ಗೆ ಒನ್ಸ್ ಇರುತ್ತೆ, ಒಂದು ಫೈವ್ ಮಿನಿಟ್ಸ್ ತನಕ ಇರುತ್ತೆ ಅಷ್ಟೇ. ನೀವು ಮಿಸ್ ಮಾಡದೆ ನೋಡಿಕೊಂಡು ಬನ್ನಿ. ಹೋದರೆ ನೀವೆಲ್ಲ ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ಅದ್ರ ಟೈಮಿಂಗ್ಸ್ ಆಗಿರ್ಬೋದು, ಆಮೇಲೆ ಜಾಗಗಳಾಗಿರ್ಬೋದು, ಎಲ್ಲ ನೀವು ಎಕ್ಸ್ಪ್ಲೋರ್ ನೋಡ್ಬೋದು. ನಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ನಾವು ಯಾವ ಥರದ್ದನ್ನು ನೋಡೋಕ್ಕೆ ಇಷ್ಟಪಡ್ತೀವಿ ಆ ಥರದ್ದನ್ನು ಆಯ್ಕೆ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ಆನ್ಲೈನಲ್ಲೆಲ್ಲ ಫಸ್ಟೇ ನೋಡಿ ತಿಳ್ಕೊಂಡು ಮಕ್ಕಳು ಬುಕ್ ಮಾಡಿದರು, ನಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅನ್ನೋದನ್ನೆಲ್ಲ ನೋಡಿಕೊಂಡು. ನೋಡಿ, ಇವೆಲ್ಲ ಫ್ರಿಡ್ಜ್ ಮ್ಯಾಗ್ನೆಟ್ಗಳು. ಈಗ ನಾವು ಕೆಲವು ಟೂರಿಸ್ಟ್ ಪ್ಲೇಸ್ಗಳಿಗೆ ಹೋದರೆ ತಂದು ಫ್ರಿಡ್ಜ್ ಮೇಲೆ ಫ್ರಿಡ್ಜ್ ಮ್ಯಾಗ್ನೆಟ್ ಆಗೋವಂಥದ್ದು ಇಂಟ್ರೆಸ್ಟ್ ಇರುತ್ತೆ ಅಲ್ವಾ, ಆ ಥರ ಫ್ರಿಡ್ಜ್ ಮ್ಯಾಗ್ನೆಟ್ಗಳು, ಕೀ ಬಂಚ್ಗಳು, ಇದೆಲ್ಲ ಲೈಟರ್ಗಳು ಮತ್ತು ಪೆನ್ನು, ಈ ಥರದ್ದೆಲ್ಲ ಗಿಫ್ಟಿಂಗ್ ಪರ್ಪಸ್ಗೆ ಮತ್ತು ಮತ್ತು ನಾವು ಆ ದೇಶಕ್ಕೆ ಆ ಸ್ಟೇಟ್ಗೆ ಹೋಗಿದ್ದಾಗ ಒಂದು ಮೆಮೊರಿಗೆ ತೊಗೊಂಡು ಬರುವಂಥದ್ದು ಕೆಲವರು ರೂಢಿ ಮಾಡ್ಕೊಂಡಿರ್ತಾರೆ. ನನ್ನ ಮಗಳಿಗೆ ಫ್ರಿಡ್ಜ್ ಮ್ಯಾಗ್ನೆಟ್ಗಳು ಅಂತಂದರೆ ತುಂಬ ಇಷ್ಟ ಮಗಳುಗಳಿಗೆ, ಆ ಥರ ತುಂಬ ಕಲೆಕ್ಟ್ ಮಾಡಿ ಫ್ರಿಡ್ಜ್ ಮೇಲೆ ಹಾಕಿದ್ದಾರೆ. ಇದು ಲೈಟರು, ಇದನ್ನು ತೊಗೊಂಡ್ಲೋಳು ಬರ್ತಡೇ ಟೈಮಲ್ಲಿ ಕೇಕ್ ಮೇಲೆ ಕ್ಯಾಂಡಲ್ ಹಾಕೋಕ್ಕೆ ಅಂತ. ಇದು ನಂದು ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದಂಥದ್ದು, ಮಗಳು ತೆಗ್ದಿದ್ದಂಥದ್ದು. ಇದು ಅಷ್ಟೇ, ನಾವು ಉಳ್ಕೊಂಡಿದ್ದಂಥ ಪಲಾಜಾ ಹೋಟೆಲಲ್ಲಿ ಕೂಡ ಇದೇ ಥರ ರೂಫು ಒಂದು ಫ್ಲೋರಲ್ಲಿ ಸ್ಕೈದು ಹಾಕಿದ್ರು. ಅದೊಂದು ಸ್ವಲ್ಪ ಕ್ಲೌಡಿ ಕ್ಲೌಡಿ ಆಗಿದ್ದರೆ ಇಲ್ಲೊಂದು ಸ್ವಲ್ಪ ಒಂದೊಂದು ಕಡೆ ಒಂದೊಂದು ಥರ ಬಿಸಿಲು ಥರ ಇತ್ತು ಇಲ್ಲಿ. ಅಂದರೆ ತುಂಬ ಬಿಸಿಲಲ್ಲ, ಒಂಥರ ನ್ಯಾಚುರಲ್ ಆಗಿ ಕಾಣಿಸುತ್ತೆ. ಆಕಾಶ ಭೂಮಿ ಎಲ್ಲ ಒಂದೇ ಕಡೆ ಇದ್ದೀವಲ್ಲ ನಾವು, ಅಂದರೆ ಒಂಥರ ಒಳಗಡೆ ಇದ್ರೂ ಎಷ್ಟು ಟೈಮ್ ಏನು ಎತ್ತ ಅನ್ನೋದೇ ಗೊತ್ತಾ ಗೊತ್ತಾಗಲ್ಲ. ಮುಸ್ಸಂಜೆ ವಾ ಕ್ಲೌ ಮುಸ್ಸಂಜೆ ಥರದ್ದೇನಾದರೂ ಸ್ಕೈನ ಅವರು ರೂಫ್ನ ಸೆಲೆಕ್ಟ್ ಮಾಡಿದರೆ ನಾವು ಇನ್ನೂ ಹಂಗೆ ಅನ್ಕೋಬೇಕು. ನಾವು ಗಡಿಯಾರ ನೋಡಿ ಟೈಮ್ ನೋಡ್ಕೊಳ್ತಾ ಇದ್ದರೆ ನಾವು ಅಷ್ಟೇ ಟೈಮ್ ಲೆಂತಲ್ಲಿ ಇದ್ದೀವಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ತುಂಬ ಚೆನ್ನಾಗಿದೆ. ಈಗ ನೋಡ್ತಾ ಇದ್ದೀರಲ್ಲ, the Atlantics show ಅಂತ ಇದೆ. ಇಲ್ಲಿ ಫೌಂಟನಲ್ಲಿ ಇಲ್ಲಿ ಇದೆಯಲ್ಲ ಈ ಸ್ಟ್ಯಾಚುಗಳೆಲ್ಲ ಒಳಗಡೆ ಹೋಗಿ ಈ ಸುತ್ತ ಅಟ್ಮಾಸ್ಫಿಯರೇ ಚೇಂಜ್ ಆಗಿಬಿಡುತ್ತೆ. ಆ ಕತೆಗೆ ಸಂಬಂಧ ಪ ತಕ್ಕಂಗೆ ಒಂದು ಫೈಯರ್ ಆಗಿರ್ಬೋದು, ಒಂದು ಆ್ಯಂಬಿಯನ್ಸ್ ಆಗಿರ್ಬೋದು, ಎಲ್ಲ ಸುತ್ತ ಇಲ್ಲಿ ನೋಡ್ತಿದ್ದೀರಲ್ಲ ಫಿಶ್ಗಳು, ಅದೆಲ್ಲ ಆ ಕತೆಗೆ ಸಂಬಂಧಪಟ್ಟಂಗೆ ಚೇಂಜ್ ಆಗಿ ಒಂಥರ ಎಕ್ಸ್ಪೀರಿಯನ್ಸು ವರ್ಣನೆಗೆ ನಿಲುಕದ್ದು ಅಂತಾರಲ್ಲ ಆ ಥರ. ನೀವ್ಯಾರು ವಿಸಿಟ್ ಮಾಡಿದರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂತಂದರೆ ತಿಳಿಸಿ. ನೀವು ಈ ಶೋನೆಲ್ಲ ನೋಡಿದ್ದೀರಾ ಅಥವಾ ನೋಡಿಲ್ಲ ಅಂತಂದರೆ ನಿಮ್ಗೇನಾದರೂ ವೇಗಸ್ಗೆ ಹೋಗೋವಂಥ ಆಪರ್ಚುನಿಟಿ ಸಿಕ್ಕಿದ್ರೆ ಹೋಗಿ ನೋಡಿ. ಇದು rome ಥೀಮ್ ಇರುವಂಥ ಹೋಟೆಲ್ಲು ಆಯಿತಾ. ಅದನ್ನು ನಾನು ಹಂಗೆ ಅವರು ಅವರೇ ಇವಾಗ ಫೌಂಟನ್ನ ನಾನು ತೋರಿಸಿದ್ನಲ್ಲ ಅದೆಲ್ಲ ಒಳಗಡೆ ಹೋಗಿ ಆ ಕತೆಗೆ ಸಂಬಂಧಪಟ್ಟಂಥ ರಾಜ ಮತ್ತು ಅವನ ಮಕ್ಕಳು ಬಂದು ಮತ್ತು ಬರೋದು ಪರ್ಫಾರ್ಮ್ ಮಾಡಿರುವಂಥದ್ದು ನೋಡ್ತಾ ಹೋಗಿ.
You crafted gold from the ocean's floor.
Dear father, I deserve your throne. You choose me. I quench deserts by dipping the sky. I put out fires with a wink of my eye. Come out, brother, from wherever you hide. Try to survive the wrath of this tide.
Be still, Alaya. Put your childish ways to rest. Zagreus, my son, come forth now. Behold, Zagreus, his fingers are made of flint, his eyes are the color of flame, his heart burns on ambrosia oil.
Hail, father, choose me to inherit the throne. My fire conquers the darkest night and kisses each day with brilliant light. Oh, poor sister, your prince is melting.
Dear brother, your force is a weak threat. I plucked this blade from the earth's edge. I'm the only one fit to rule this land.
Stop this evil play. Cease this mad war. I beg you, my children, destroy no more.
Give in, brother, before you fade to nothing.
You're a liar. Your strength deceives you. My fire angers your water.
Darkness, Alaya, stop this madness!
I rip these flame from the sun and laced it with Hades' breath.
I seize the windstorm and smite it with piercing sleet.
Your water turns you makes the sky purple. Surrender, I will smother your sea creatures.
I will drown your stars.
Silence! Our magic crystal suffers under your brutal attacks. Hear me, children. Cease this madness. I cannot choose one child above another. Good people of Rome, I put the choice in your hands. Choose the heir to my throne and cease this foolish strife. Or we'll find this precious land robbed of day and starry night. Glabreus or Alaya, please help me choose. Speak up, crowd. Raise your voices if Alaya should be queen.
Your hopes are useless. Soon you will see this mighty kingdom will belong to me.
Now call out if Glabreus should be king.
Vote for Glabreus, if you dare, and I'll pull a tornado from this thin night air. Glabreus, what a pity. It seems they've chosen me over you.
ಏನೋ ಎಲ್ಲ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಇದನ್ನೆಲ್ಲ ನೋಡಿ ಎಷ್ಟು ಚೆನ್ನ ಚೆನ್ನಾಗಿರೋ ಪ್ಲೇಸಸ್ ಎಲ್ಲ ನೋಡೋವಂಥ ಅವಕಾಶ ಸಿಕ್ತು ನಮ್ಮ ಮಕ್ಳು ಕರ್ಕೊಂಡು ಹೋಗಿದ್ರಿಂದ. ಹಂಗೇನೆ ಈ lasvegas ಸಿಟಿ ಹೆಂಗೆ ಅಂತಂದರೆ ಸುತ್ತಮುತ್ತ ಯಾವ ಕಡೆ ನೋಡಿದ್ರೂ ಸುಮಾರಷ್ಟು ಫೌಂಟನ್ಸ್ಗಳನ್ನ ಮೇಂಟೈನ್ ಮಾಡಿದ್ದಾರೆ. ಅಲ್ಲಲ್ಲೇ ಅಡ್ವರ್ಟೈಸ್ಮೆಂಟ್ ಕೊಡುವಂಥ ಈ ಥರ ದೊಡ್ಡ ದೊಡ್ಡ ಬ್ಯಾ ಇದಿರುತ್ತೆ, ಲೈಟಿಂಗ್ಸ್ ಬರುವಂಥ ಒಂದಷ್ಟು ಬ್ಯಾನರ್ಗಳಿರುತ್ತೆ. ಸಿಟಿನೂ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆಮೇಲೆ ಒಂದಷ್ಟು ನಮ್ಮ ಇಂಡಿಯನ್ ದೇವ್ರುಗಳನ್ನ ನೋಡುವಂಥ ಒಂದಷ್ಟು ಆಪರ್ಚುನಿಟಿನೂ ಸಿಕ್ತು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ, ಇಲ್ಲಾಂದರೆ ಇದು ಲೆಂತಿ ಆಗೋಗುತ್ತೆ. ಪ್ರತಿಯೊಂದು ಹೋಟೆಲ್ಗೂ ನಾವು ನಡ್ಕೊಂಡು ಹೋಗ್ಬೇಕು ಅಂದರೆ ನಡೆಯುವಂಥ ಒಂದು ಇದಿರಬೇಕು, will power ಇರಬೇಕು. ಇಲ್ಲಾಂದರೂ ಬ ಇದು ಮಾಡ್ಕೊಂಡು ಹೋಗ್ಬೋದು. ನೋಡಿ, ಇದೆಲ್ಲ ಫೇಮಸ್ ಸೆಲೆಬ್ರಿಟಿಗೆ ಸಂಬಂಧಪಟ್ಟಂಥ ಹೋಟ್ಲುಗಳಂತೆ. ಪ್ರತಿಯೊಂದು ಹೋಟೆಲ್ಗಳಲ್ಲೂ ಒಂದಷ್ಟು ಸೆಲೆಬ್ರಿಟೀಸ್ದು ಒಂದಷ್ಟು ಹೋಟೆಲ್ಗಳಿರುತ್ತೆ, ರೆಸ್ಟೋರೆಂಟ್ಸ್ಗಳಿರುತ್ತೆ. ನೆಡ್ ನಡ್ಕೊಂಡು ಹೋಗ್ಬೇಕು ನಡ್ಕೊಂಡು ಹೋಗ್ಬೇಕು. ನಮಗೆ ಚೆನ್ನಾಗಿ ನಮಗೆ ಸ್ಟ್ರೆಂತ್ ಇದೆ ಅಂತಂದರೆ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಇಲ್ಲ ಅಂತಂದರೆ ಟ್ಯಾಕ್ಸಿ ಬುಕ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಅಂದರೆ ಟ್ರೈನ್ಗಳಿರುತ್ತೆ. ನಮ್ಮ ಸಿ ಮೆಟ್ರೋ ಇದೆಯಲ್ಲ ಆ ಥರ ನಾವು ಒಂದು ಒಂದು ಕಡೆಗೆ ಇಲ್ಲಿ ನೋಡಿ, ಇದು ಮೆಟ್ರೋ ಚಿಕ್ಕದಾಗಿ ಟ್ರೈನ್ ಇರುತ್ತೆ. ಒಂದು ಹೋಟೆಲಿಂದ ಇನ್ನೊಂದು ಹೋಟೆಲ್ಗೆ ಹೋಗೋ ತ ಹೋಗೋ ಥರದ್ದು. ಇನ್ನೊಂದೆರಡು ಕಾನ್ಸೆಪ್ಟ್ ಇರುವಂಥ ಹೋಟೆಲ್ಗೂ ನಾವು ವಿಸಿಟ್ ಮಾಡಿದ್ವಿ. ಒಂದು ಕ್ರಿಸ್ಟಲ್ದು ಮತ್ತು ಇನ್ನೊಂದು ಫ್ಲವರ್ ಶೋ ಇರುವಂಥದ್ದು. ಅದನ್ನು ಅಷ್ಟೇ ತುಂಬ ಚೆನ್ನಾಗಿತ್ತು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಇಂಟ್ರೆಸ್ಟ್ ಇದ್ದರೆ ನೋಡಿ, ಹಂಗೆ ಪ್ರೀವಿಯಸ್ ವೀಡಿಯೋಸ್ನೆಲ್ಲ ಹೋಗಿ ನೋಡಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ತಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಹೋಟೆಲ್ಗಳನ್ನೆಲ್ಲ ಆ್ಯಂಬಿಯನ್ಸ್ ಆಗಿರ್ಬೋದು, ಆ ಹೋಟೆಲ್ಗೆ ಸಂಬಂಧಪಟ್ಟ ಥೀಮ್ ಯಾವುದನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ, ಆ ಥೀಮಿಗೆ ಸಂಬಂಧಪಟ್ಟಂಥ ಒಂದಷ್ಟು ಇನ್ಫಾರ್ಮೇಟಿವ್ ಆಗಿರುವಂಥ ಒಂದಷ್ಟು ಈ ಥರ ಡಿಸೈನ್ಗಳಾಗಿರ್ಬೋದು, ಅದನ್ನೆಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಿಮಗೇನಾದ್ರೂ ಯು ಎಸ್ಗೆ ಬರುವಂಥ ಆಪರ್ಚುನಿಟಿ ಸಿಕ್ಕಿದ್ರೆ ನೀವು ನೋಡುವಂಥ ಪ್ಲೇಸಸಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಒಂದು ಇಲ್ಲಿ ಸುತ್ತ ಇದು ನಮ್ಮ ಮಕ್ಕಳಿರುವಂಥದ್ದು ಕ್ಯಾಲಿಫೋರ್ನಿಯಾ ಸಿಟೀಲಿ, ಕ್ಯಾಲಿಫೋರ್ನಿಯಾ ಸ್ಟೇಟಲ್ಲಿ, ಇದಿರುವಂಥದ್ದು ಲಾಸ್ ವೇಗಸ್ಸು ನೆವಾಡಾ ಅನ್ನೋ ಒಂದು ಸ್ಟೇಟಲ್ಲಿ. ಪ್ರನೌನ್ಸಿಯೇಷನ್ ಏನಾದ್ರು ತಪ್ಪಾದರೆ ಸಾರಿ ಆಯಿತಾ. ನೀವು ವಿಸಿಟ್ ಮಾಡಿ, ವಿಸಿಟ್ ಮಾಡಿದರೆ ನಿಮಗೆ ಏನಂತ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ.